ಏನವ, ಏನು ನಿನ್ನ ಕತೆ? ಹಾಂ, ಯಾಕೆ ಏನಾಯಿತು? ಅಲ್ಲ, ಒತ್ತಾರ ಹೋಗಿ ಯಾರೇ ಸಣ್ಣ ಕಾಲೇ ಬಂದಿದ್ದೀರಿಲ್ಲ, ಏನು ಸಮಾಚಾರ?
ಎಲ್ಲ ನೀನು ಕಣಪ್ಪ. ನಾನು ಅವತ್ತೇ ಹೇಳ್ದೆ ಬರೋಕಿಲ್ಲ ನಾನು ಸುಮ್ಕಿರಿ ಅಂತ. ಹಬ್ಬಕ್ಕೆ ಬರಬೇಕು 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 ಅಂತ ಜೀವ ತೆಗೆದ್ಬಿಟ್ಟು ಇವತ್ತು ನಮ್ಮ ಜಗಳ ಬರಕ್ಕೆ ಮುಖ್ಯ ಕಾರಣ ನೀನೇ. ಯಾಕವ ಯಾಕೆ ಹಿಂಗಂತ ಇದಿ? ಅದೇ ಕಣಮ್ಮ, ಅವತ್ತು ಅಪ್ಪ ಫೋನ್ ಮಾಡ್ತಿತ್ತಲ್ಲ, ಆಗ ಇವರು ಅತ್ತೆಗೆ ಹೇಳ್ತೀನಿ ಅಂತಂದೆ. ಇವರು ಅವ ಅಮ್ಮ ಕೋಪ ಹೋಗೋದ್ರೆ ನಾನು ಹೇಳಿನಿಯಲ್ಲ ಬಾ ನೀನು ಸುಮ್ಮನೆ ಅಂದ್ಬಿಟ್ಟು ಕರ್ಕ ಬಂದ್ಬಿಟ್ಟಿದ್ರಲ್ಲ. ಅದಕ್ಕೆ ಹೊರ ಹೋದ್ಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ಏನು ಅಡುಗೆ ಮಾಡೋಣತ್ತೆ, ಏನು ಸಾರು ಮಾಡೋಣ ಅಂತ ಕೇಳಿದೆ. ಅಷ್ಟಕ್ಕೆ ಏನು ಬಾಯಿಗೆ ಬಂದಂಗೆ ಬೋಯ್ಕೊಂಡು ಆಡ್ಕೊಂಡು ಅವತ್ತು ಮಾತ್ರ ಹೇಳ್ದಂಗೆ ಕೇಳ್ದಂಗೆ ಹೋದೆ. ಇವತ್ತು ಯಾಕೆ ಕೇಳಿ ಏನನ್ನ ಏನಾರು ಮಾಡೋ ನೀನು ಇಷ್ಟ ಬಂದಿದ್ದ ನನಗೆ ಕೇಳಬೇಡ ಹಂಗೆ ಹಿಂಗೆ ಅಂದ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿದ್ರು. ನಾನು ಆದರೂ ಏನೂ ಅನ್ನಿಲ್ಲ, ನಾನು ಸಿಕ್ಕಿಲ್ಲ ಅಂದ್ಬಿಟ್ಟು ಅದೇ ಸಂಸ್ಬಿಡಿ ಇನ್ನೊಂದ್ಸತಿ ಹೋಯ್ಕಿಲ್ಲ, ನೀವು ಹೇಳ್ದಾಗ ಕೇಳ್ಕೊಂಡಿರ್ತೀನಿ ನಾನು, ಇನ್ನು ಎಲ್ಲೂ ಹೋಗ್ಕಿಲ್ಲ ಕಣತ್ತೆ ಅಂತ ಎಲ್ಲ ನಂಗಂದೆ. ಹಂಗಂದ್ರೂ ಇಲ್ಲ ಇಲ್ಲ ನೀನು ಅಂಥವಳು ಇಂಥವಳು ಹೇಳ್ದಂಗೆ ಕೇಳ್ದಂಗೆ ಹೋಯ್ತೀಯೇ, ಸುತ್ತಕ್ಕೆ ನಿಂತಿದೀಯೇ, ಏನು ಓಡ್ ಬಂದಿದ್ದ ನೀನು ಮದುವೆ ಮಾಡ್ಕೊಬಂದು ಖರ್ಚು ಹಾಕೊಂಡು ಹಂಗೆ ಹಿಂಗೆ ಅಂತ ಬೈತು. ನಾನು ಏನು ಮಾತಾಡ್ನಿಲ್ಲ ಕಣಮ್ಮ. ಅಷ್ಟೊತ್ತಿಗೆ ಇವರು ಎಲ್ಲೋಗಿದ್ರ ಕಣೆ, ಸಡನ್ನಾಗಿ ಕೇಳಿಸ್ಕೊಂಡು ಒಳಗೆ ಬಂದರು. ಬಂದ್ಬಿಟ್ಟು ಮಾತು ಮಾತು ಬೆಳೀತು ಒಬ್ರಿಗೊಬ್ರು. ನಾನು ಹೆಡ್ತಿಗೆ ಹಂಗೆ ಅನ್ಬೇಡ ಹಂಗೆ ಹಿಂಗೆ ಅಂತ ಇವರು ದಬಾಯಿಸಿದ್ರು. ಹಂಗೆ ಅತ್ತೆನ ಬಾಯಿಗೆ ಬಂದಾಗ ಮಾತಾಡ್ತು. ಕೊನೆಗೆ ಇವರು ಇಷ್ಟೆಲ್ಲ ಮಾತಾಡಿದ್ಮೇಲೆ ಇನ್ಯಾಕಿರ್ಬೇಕು ಬಾ ಬಾ ಅನ್ಕೊಂಡು ಕರೆದ್ರು. ಬಂದ್ರು ಯಾಕೆ ಹೋದಿರಿ ಯಾಕೆ ಬಿಟ್ಟಿರಿ ಅನ್ನಿಲ್ಲ. ಅತ್ತೆನೂ ಸುಮ್ಮನೆ ಆದರೂ ಮಾವನು ಬಂದ್ರು. ಅಷ್ಟಕ್ಕೆ ಅವರು ಇಬ್ಬರು ಸೇರ್ಕೊಂಡು ಬೈತಿದ್ರು. ಅದಕ್ಕೆ ಇವರು ಬಾ ಹೋಗೋದ ಅಂದ್ಕೊಂಡು ಕರ್ಕೊಬಂದರು. ಈಗ ಸಡನ್ನಾಗಿ ಮನೆಗಿನ ಸಿಕ್ಕಗಂಟ ಸದ್ಯಕ್ಕೆ ನೀನು ಇರು ಅಂತ ಅಂದ್ಬಿಟ್ಟು ಹಂಗೆ ಅನ್ಕೊಂಡು ಕರ್ಕೊಬಂದರು. ಇವನು ಅರ್ಥ ನಿಮ್ಮ ಅಪ್ಪನಿಂದ ಅರ್ಧ ನಿಮ್ದಿಲ್ಲಕ ಸುಮ್ಕಿರ್ ಮಗ. ನಿಮ್ದಿಯ ಮನೆ ಜನ ನಿಮ್ದಿಲ್ಲ ಹಾಳು ಮಾಡ್ಬಿಡ್ತಾನೆ ಕತೆ. ನಾನು ಹೇಳಿದ್ರೆ ಹೊಟ್ಟೆ ಉರಿ ಕರ್ಬುಲಿ ನೀನು ನನ್ನ ಮಗಳು ಬರ್ತಾಳೆ ಅಂತ ಹೊಟ್ಟೆ ಉರಿ ಮಾಡ್ತಿದ್ದಿ ಅಂತೇಳು ಇಂತೇಳು ಅಂತ ಮಾತಾಡ್ತಿದ್ದೀನಲ್ಲ, ಈಗ ಗೊತ್ತಾಯ್ತಾ? ಈಗ ಗೊತ್ತಾಯ್ತ್ರಿ ನಿಮಗೆ?
ಅಲ್ಲ ಕಲೆ, ಏನು ನಿನ್ನ ಮಾತನಾಡ್ತಾ ಏನು ನೀನು ಹೇಳೋದೇನು? ಹಂಗನ್ಕೊಂಡು ನನ್ನ ಮಗಳನ್ನ ನನ್ನ ಮನೆಗೆ ಹಬ್ಬ ಕರಿಬೇಡ್ದ? ಹಾಂ, ಒಳ್ಳೆ ಬಂಡಾಟಕ್ಕೆ ದುಂಡಾಟ ಅಂತ ಅದೇನು ಹಂಗೆ ಆಡೋದಂಗೆ?
ಸಿಕ್ಕಿಲ್ಲ ಮನೇಲಿ ಅಳಿಮಯ್ಯದೇ ಬಾಯಿ ಮುಚ್ಚು, ಜಾಸ್ತಿ ಮಾತಾಡಬೇಡ ನೀನು. ನಿಂಗಳ ಕಡೆಯಿಂದ ಆಯ್ಕಿಲ್ಲ ಕಣ, ಅವಳು ಬಾಳ್ನ ಹೆಂಗಾರು ಮಾಡಿ ಹಾಳು ಮಾಡ್ಬಿಡ್ಬೇಕು, ಆಗ ನಿಂಗೆ ಸಮಾಧಾನ ಆಗೋದು ನಿನಗೆ.
ಇದು ಒಳ್ಳೆ ಸರಿ ಆಯ್ತು ಕಲೆ, ನನ್ನ ಮಗಳು ನನ್ನ ಮನೆಗೆ ಬರೋದು ಬಿಡವಿಲ್ಲ ಅದಕ್ಕೆ. ಓ ಹೇಳಿದ್ರಾ ಹೋಗ್ಬಿಟ್ಟು ಎಂತ ತನಕ ಸಿಗಾಕೊಂಡು ನೀನು ಹಿಂದೆ ಮುಂದೆ ವಿಚಾರಿಸ್ತಾನೆ ಮಾಡ್ಬಿಟ್ಟು ನಿನ್ನ ಮಗಳ ಮದುವೆಗೆ ತಕಪ್ಪ ಅಂತ ಹೇಳ್ಕೊಟ್ಟಿದ್ದೆ ನಾನು. ದೊಡ್ಡ ಬಡಿ ಹಂಗೆ ಹೋಗಿ ಅಳ್ಳಪ್ಪಿದ್ರೆ ಅದಕ್ಕೆ ನಾನು ಗತಿ, ನಾನು ಜವಾಬ್ದಾರಿ ಯಾಕದ್ದ? ಒಳ್ಳೆ ಸರಿ ಆಯ್ತಪ್ಪ.
ಈಗ ಅಳಿಮಯ್ಯ ಮನೇಲದೇ ಏನು ಮಾತಾಡಬೇಡಿ ಸುಮ್ಕಿರಿ ಅಂತ ಹೇಳ್ತಿರೋದು. ಏನು ಅನ್ಕೊಳಕಿಲ್ಲ ಅವರು, ನಾವು ಬಂದಿರೋದು ಕೂಗಾಡ್ತಾರೆ ಅನ್ಕೊಳಕಿಲ್ವಾ? ಬಾಯ ಮುಚ್ಚು, ಮಾಡೋದೆಲ್ಲ ಮಾಡ್ಬಿಟ್ಟು ಮಾತಾಡ್ಬೇಡ ತಿರ್ಗವ. ಅಷ್ಟು ಬಾಗೆ ಅಂತ ಹೇಳಿದ್ರು ಕೇಳ್ದನೆ ಬಿಟ್ಟು ಯಾವ ಥರ ಆಡ್ಬೇಡ ನೀನು. ಈಗ ಮಾಡಿರೋದು ರಗ್ಲೇನೆ ಸಾಕು. ಅವಳೆ ಗಂಡದ ಮನೆ ನಿಮ್ದೇಗಿದ್ದಳು ಅಂದ್ಬಿಟ್ಟೇನೋ ಹಿಂಗೆ ಆಡ್ತೀಯ ನೀನು.
ಒಳ್ಳೆ ನಾನೇನು ನನ್ನ ಮಗಳನ್ನ ಮಾರಾಕಿಲ್ಲ ಅವ್ರಿಗೆ, ನನ್ನ ಮನೆಗೆ ಬರಂಗಿಲ್ಲ ಅಂದರೆ ಅವಳ ಮಕ್ಕಳನ್ನೂ ಹಂಗೆ ಇರ್ಸ್ಕೊಬಿಟ್ಟಾಳ.
ಅಪ್ಪ ಸುಮ್ಮನಿರೀಗ ಅವ್ರು ಕೇಳಿಸ್ಕೊಂಡರು.
ಎದ್ರಕ ಬಿಡಕನ್ ಮಗ. ಕಾವ್ಯ ಓಡ್ತೀನಿ ನಾನು.
ರೀ ಎಲ್ಗೋದಿರಿ? ಅದ ಯಾಕೆ ಹೋದಿರಿ, ಎಲ್ಗೋದಿರಿ?
ನೀವೆಲ್ಗೆ ಹೋದ್ರಿ? ಹೋಗಿ ಇರೋಗಿ ಒಳಗೆ ಅದಕ್ಕೆ. ಮಾವ ಇಲ್ಲ, ಸ್ವಲ್ಪ ಕೆಲಸ ಅದೇ, ಅದೇ ಬರ್ತೀನಿ ಅತ್ತೆ, ನನಗೆ ಸ್ವಲ್ಪ ಕೆಲಸ ಅದೇ. ನಾನು ಆದಷ್ಟು ಬೇಗ ಮನೆ ಹುಡುಕ್ಬಿಟ್ಟು ಮನೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಂದು. ಕಾವ್ಯ, ಅಲ್ಲಿಗೆ ತನಕ ಇಲ್ಲೇ ಇರು ನೀನು.
ರೀ ಆಯ್ತು, ಇಲ್ಲಿಂದನೇ ಹೋಗ್ಬೋದಲ್ಲ, ಸುಮ್ಮನೆ ನೀವು ಯಾಕೆ ಹಂಗೆ ಆಡ್ತಾ ಇದೀರಿ? ಬೇಡ ಸುಮ್ಕಿರಪ್ಪ ಇದಕ್ಕಪ್ಪ, ನೀನಿರು ಇಲ್ಲಿಂದನೇ ಹೋಗಿರಂತ, ಅದಕ್ಕೆ ನಿಮ್ಮನ್ನ ಇರಬೇಡಿ ಅಂತ ಅಂದ್ವಾ. ಅಲ್ಲಿಂದ ಇಲ್ಲಿಂದ ಯಾಕೆ ಸುಮ್ಕಿರಿ, ಇಲ್ಲಿಂದನೇ ಹೋಗಿವ್ರಂತೆ.
ಅಲ್ಲ ಕಣಪ್ಪ, ನಿಮ್ಮ ನಿಮ್ಮ ಅಮ್ಮನಿಗೂ ನಿಮ್ಮ ಅಪ್ಪನಿಗೂ ಯಾಕೋ ಜಾಸ್ತಿ ಆಗ್ನಿಲ್ವಾ ಹೇಳಿ ನೀವೇ? ಹಾಂ, ಅಲ್ಲ ಏನು ಗೊತ್ತಾಗಕ್ಕಿಲ್ವಾ ಏನೋ? ಹಾಗಾರೇನು ನಮ್ಮ ಮಕ್ಕಳು ನಮ್ಮ ಮನೆಗೆ ಬರಲಿ ಅಂತ ಆಸೆ ಮಾಡೋದೇ ತಪ್ಪ ನಾವು?
ಅವ್ರು ಆಸೆ ಮಾಡಂಗಿಂತ ನಾವು ಆಸೆ ಮಾಡೋದು ಅರ್ಥ ಮಾಡ್ಕೋಬೇಕು ತಾನೆ ಇವರು. ನಾನು ಏನು ಮಾಡಾನೆ, ಅವರು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಕಾವ್ಯ, ನಾನು ಹೊರಡ್ತೀನಿ ನಾನು.
ಸರಿ ಸರಿ, ಬೆಳಿಗ್ಗೆಗಾರು ಹೋಗಿರಿ, ಇಷ್ಟೊತ್ತಿನಲ್ಲಿ ಯಾಕೆ ಹೋದಿರಿ ರೀ?
ಇಲ್ಲ ಕಾವ್ಯ, ನಾನು ಹೋಗ್ಬೇಕು, ಬೆಳಿಗ್ಗೆ ಡ್ಯೂಟಿ ಟೈಮ್ ಆಗುತ್ತೆ, ರಮೇಶ್ ರೂಮಲ್ಲಿ ಇರ್ತೀನಿ.
ರಮೇಶ್ ಅಣ್ಣ ರೂಮಲ್ಲಿ ಇರ್ತೀರಾ?
ಹ್ಞೂ, ಅಲ್ಲಿಂದನೂ ಹೋಗ್ತೀನಿ. ಆದಷ್ಟು ಬೇಗನೆ ಮನೆ ನೋಡ್ಬಿಟ್ಟು ನಿನಗೆ ಫೋನ್ ಮಾಡ್ತೀನಿ, ಸರಿನಾ?
ಸರಿ ರೀ, ಆಯಿತು. ಊಟನಾರು ಮಾಡ್ಕೊಂಡು ಹೋಗಪ್ಪ.
ಇಲ್ಲತೆ, ಟೈಮ್ ಆಗುತ್ತೆ, ಬರ್ತೀನಿ.
ಸರಿ ಕಣಪ್ಪ, ಆಯಿತು. ಊಟನಾರು ಉಣ್ಣಿಲ್ವಲ್ಲ, ಹಂಗೆ ಹೋಯ್ತು. ಏನು ಬೇಜಾರು ಮಾಡ್ಕೊಂಡ್ರು ಏನೋ. ಈ ಪುಣ್ಯಾತ್ಮ ಅಲ್ಲಿ ಬಾಯಿ ಮುಚ್ಚಿ ಕೂತ್ಕೊಳ್ಳೋದು ಅನ್ನಕ್ಕಿಲ್ಲ, ಬರೀ ವಟ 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 ಅನ್ನೋದು ಎಷ್ಟೊತ್ತಿನಲ್ಲಿ ಏನು ಇವನೇ ಸರಿ ಇವನತ್ತಾಗೆ.
ಸ್ವಾಮಿ, ನಾನೇನು ಮಾತಾಡಿದೆ? ನಾನೇ ಮಾಡಿಬಿಟ್ಟು ಬರ್ತೀನಿ, ಕರ್ಕೊ ಹೋಗ್ತೀನಿ ಅಂದಿಲ್ವಾ? ಕರ್ಕೊಂಡು ಹೋಗ್ಲಾಕ ನನ್ನ ಮಗಳು ನೆಮ್ಮದಿಯಾಗಿರ್ಲಂತೆ, ಅವ್ರು ಜೀತ ಮಾಡ್ಕೊಂಡೆಲ್ಲ ಇರ್ತಾರೆ ಆಯ್ತದೆ.
ಅಯ್ಯೋ, ಅದನ್ನೇ ಕಲಿಯಪ್ಪ, ಅದನ್ನೇ ಕಲಿ. ಎಲ್ಲಾರು ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗುವಂತ ಒಳ್ಳೊಳ್ಳೆ ಬುದ್ಧಿ ಹಾಕೊಳ್ಬೇಡ, ಪ್ಯಾರ ಹೋಗ್ಬೇಕು.
ಆ ಬಡ್ಡಿಗಳಿಗೆ ಮಾಡಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂದಮೇಲೆ ನಾವೆಲ್ಲ ಮಾಡೋಕ್ಕಾಗದು, ನಾವೇನು ಮಾಡೋಕ್ಕಾಗೋದು? ಇದೊಳ್ಳೆ ಸರಿ ಐತಪ್ಪ.
ಊಟನೂ ಉಂಡಂಗೆ ಹೋಯ್ತಲ್ಲ ಪಾಪ. ಅಯ್ಯೋ ಬುಡ ಮಾತಾಗೆ, ಇನ್ನೇನು ಮಾಡೋಕ್ಕದು, ಬೇಜಾರು ಮಾಡ್ಕೋಬೇಡ. ಅಲ್ಲ, ಈ ಸಣ್ಣ ಪುಟ್ಟ ವಿಷಯಕ್ಕೂ ಈ ಪದ್ಮನ್ಗೇನು ಬುದ್ಧಿ ಬೇಡವಾ?
ಮುಂಡೆ ನಾನು ಕು ನಿನ್ನ ಕುಂದೆ ಸುಮ್ಕಿರು, ನಾನು ಬ್ಯಾಡ ಅಂತ ನಾನು ಅವತ್ತೇ ಹೇಳ್ದೆ. ಸಂಬಂಧಕ್ಕೆ ಬೇಡ, ಗೊತ್ತಿರೋ ಜಾಗಕ್ಕೆ ಮಾಡೋದೇ ಬೇಡ, ಸುಮ್ಕಿರು, ಎಲ್ಲರೂ ಒಳ್ಳೆ ಕಡೆಗೆ ಮಾಡೋಕ್ಕಾಯ್ತದೆ ಅಂತ. ಬಡ್ಡಿಯಕ್ಳು ಬರೋದು ಬಂದ್ಬಿಟ್ಟು ಹಂಗೆ ಯಾವ ಥರವ ಯಾವ ಥರವ ಸುಳ್ಳು ಹೇಳ್ಬಿಟ್ಟು ಹಂಗೆ ನೋಡ್ಕೊತೀವಿ ಹಿಂಗೆ ನೋಡ್ಕೊತೀವಿ ಅಂತ ಮಾಡ್ಕೊಬಿಟ್ಟು ಮದುವೆ ಮಾಡ್ಕೊಂಡ್ಮೇಲೆ ಈ ಥರ ನಾಟಕ ತೆಗ್ದವ್ರಲ್ಲ, ಏನು ಮಾಡ್ಬೇಕು ಹೇಳು ಈ ಬಡ್ಡಿಯಕ್ಳಿಗೆ? ಹೋಗ್ಬಿಟ್ಟು ಸರಿಯಾಗಿ ಸುಟ್ಟು ಬಂದ್ಬಿಡೋಣ ಅನ್ಸದೆ ಮರುವದಿಯಾ.
ಉಂಕನ್ ಹೋಗಪ್ಪ, ಹೆಂಗೆ ಅವಳು ನೀನು ಸಂಪೂರ್ಣ ಅವಳು ನಿಮ್ದಿಲ್ದಾಗ ಮಾಡ್ಬಿಡೋಕೆ ಹೋಗಿ ಒಳ್ಳೆ ಕೆಲಸ. ಅದು ಏನು ಕೇಡ್ಗಲ್ ಬುದ್ಧಿ ಕಲ್ತಿದ್ಯೋ, ಕುತ್ಕೊಂಡು ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ, ಬಾಯಿ ಮುಚ್ಕೊಂಡು ಕುತ್ಕೊಂಡು ನೀನು. ನೀನು ಸರಿಯಾಗಿರಿ, ಎಲ್ಲ ಸರಿಯಾಗಿರೋದು. ಓಹೋ, ಯಾವ ಥರ ಆಡ್ತಾನೆ ಯಾವ ಥರವ ನಾನು ಹೇಳಿವ ನಾನು ಸುಮ್ ಕೂತ್ಕೋ. ಅವ್ರ ಮನೆನೇ ಸಮಸ್ಯೆ ಐತೆ, ಕರೆಯೋದು ಬೇಡ, ಮಾತು ಅದೇ ಒಂದು ದೊಡ್ಡ ಸಮಸ್ಯೆ ಆಯ್ತದೆ ಅಂತ ನನ್ನ ಮಾತಲ್ಲಿ ಕೇಳಿದೆ ನೀನು.
ಪರವಾಗಿಲ್ಲ ಕಣ್ಲೆ, ನೀನುವೇ ಚೆನ್ನಾಗಂತೀಯೇ. ಎಷ್ಟೇ ನಿನ್ಗೆ ಅವ್ಳು ಬರೋದು ಇಷ್ಟ ಐತಿವಲ್ಲ ಅದಕ್ಕೆ ಅಲ್ವಾ?
ಕಣಪ್ಪ, ನಾನು ಯಾವಾಗ ಆಸೆ ಮಾಡಿದಾನ, ನಾನು ಯಾವಾಗಾರ ಚೆನ್ನಾಗಿ ನೋಡ್ಕೊಂಡಿದ್ದಾನ ಅವಳನ್ನ? ನೋಡ್ಕೊಂಡಿರೋ ನೀನೇ ಚೆನ್ನಾಗಿ ನೋಡ್ಕೊಂಡಿರೋದು. ಅಲ್ಲ ಕಣಪ್ಪ, ಅಮ್ಮನ ಕುಟ್ಟೇನು ಮಾತಪ್ಪ ನಿಂದು, ಯಾಕೆ ಮಾತಾಡಿ ಅಮ್ಮನ್ ನೀನು? ಸುಮ್ಮನೆ ಇಲ್ದೋದ್ರೆ ಯಾಕೆ ಮಾತಾಡಿ ನೀನು? ನಿನ್ನಿಂದ ನನ್ನ ಜೀವನ ಹಾಳಾಗಿರೋದು, ಅಮ್ಮನಿಂದಲ್ಲ. ಅಮ್ಮ ಯಾವತ್ತೂ ಒಂದು ಒಳ್ಳೆ ರೀತಿನೇ ಹೇಳ್ಕೊಟ್ಟಿರೋದು ನನಗೆ.
ಅಯ್ಯಯ್ಯೋ, ಹೊಸಿ ಒಳ್ಳೆ ರೀತಿ ಹೇಳ್ಕೊಟ್ಟಿಲ್ಲ ಬಿಡವ, ಭಾಳ ಒಳ್ಳೆ ರೀತಿ ಹೇಳ್ಕೊಟ್ಟವಳೆ. ಏನು ಮಾಡಿಯೇ ಅಲ್ಲಿ ಕಚ್ಕೊ ಸುಮ್ಮನೆ ನೀವು ಬಡ್ಡಿಯಕ್ಳಿಗೆ ಹೇಳೋದು ಹೆಂಗೆ ಹೇಳ್ತೀನಿ ಗೊತ್ತಾ?
ಹೇಳೋದು ಬೇಡ, ಬಿಡೋದು ಬೇಡ, ಮೊದಲು ತಗೊಂಡೋಗಿ ಅವ್ರು ಎರಡು ಲಕ್ಷ ದುಡ್ಡು ಕೊಟ್ಟಿರ್ತಾನೆ, ಮೊದಲು ಕೊಟ್ಬಿಡು ಮೊದಲು. ಯಾ ಮಗಿಗೆ ಫೋನ್ ಮಾಡು, ತಂದು ಕೊಟ್ಟ ಕೊಟ್ಬಿಡೋಕಾಯ್ತದೆ.
ಓ, ಅದೊಳ್ಳೆ ಕೆಲಸ, ಅವ್ರನ್ನ ಕೂಡ ಕೇಳ್ದವ್ರು ಅಲ್ಲೇ ಅವ್ರು ಕೊ ನಾನು ಕೇಳಬೇಕು, ಕೊಡ್ತಾಕೋದೇ ಇಲ್ಲ ಅಂದ್ಬಿಡ್ತೀನಿ.
ಹಂಗೆ ಅಂದ್ಬಿಡ್ತೀನಿ, ನೀನೇನು ಬಂಡ ಅಲ್ವಾ, ಬಂಡಾಟಕ್ಕೆ ದುಂಡಾಟ ಅಂತ ಅಂದ್ಬಿಡ್ತೀನಿ, ಕೊಡ್ತಾಕೋದೇ ಇಲ್ಲ ಅಂತ. ಆ ಹೆಣ್ಣಿಗೆ ಎಷ್ಟು ಯಾವ ಥರ ಮಾತಾಡ್ತಾರೆ ಗೊತ್ತಾ, ನೀನೇನು ಇಲ್ಲ ಅಂದ್ಬಿಡ್ತೀಯೇ.
ಈಗ ಬಂದವರಲ್ಲ, ತಲೆಗೆಡ್ಸ್ಕೊಬೇಡ ಬಿಡು, ಇರ್ಲಂತೆ ಬೇರೆನೇ. ನಲ್ವತ್ತೈದು ಸಾವಿರ ರೂಪಾಯಿ ಸಂಬಳ ಬರ್ತದೆ, ಮಡಿಕೊಂಡ್ರೆ ಅದೇ ಬೇಕಾದಂಗೆ ಅಚ್ಚುಕಟ್ಟಾಗಿ ಬದುಕ್ಬೋದು. ಹೋಗ ನೀನು ಸುಮ್ಮನೆ ಹೋಗು, ಒಳ್ಳೆ ಕೆಲಸ ಆಯಿತು. ಅವ್ರಿಗೆಲ್ಲ ಜೀತ ಮಾಡ್ಕೊಂಡಿರೋದಕ್ಕೆ ನಿಮ್ಮದೇ ಇರ್ಬೋದು. ಅಲ್ಲ, ಏನು ಏನು ಮಾಡಬಾರ್ದು ಮಾಡಿದ್ವಾ ತಪ್ಪ? ತಪ್ಪು ಮಾಡಿದ್ರೆ ಏನಾರು ಮಾಡಲಿ, ಹಬ್ಬ ಕರೆದಿರೋದು ದೊಡ್ಡ ತಪ್ಪು ಅಂದರೆ ಹಂಗಾರೆ ನನ್ನ ಮಗಳನ್ನ ನಾನು ಹಬ್ಬ ಕರೆಯಂಗಿಲ್ಲ, ಉಣ್ಮೆ ಕರೆಯಂಗಿಲ್ಲ. ಅವ್ರು ಜೀತ ಮಾಡ್ಕೊಂಡಿರೋಕ್ಕೆ ಅವ್ರಿಗೇನು ಮಾರ್ಬಿಟ್ಟಿದ್ದೆ ನಾನು ನನ್ನ ಮಗಳನ್ನ. ಓ ಪರವಾಗಿಲ್ಲ, ಏನಾರು ಮಾಡ್ಕೊಳ್ಳಿ ಹೋಗು. ಪಾಪ ಹಳಿ ಮನೆಯವ್ರು ಹೋದ್ರಲ್ಲ, ಅದಕ್ಕೆ ಬೇಜಾರು. ಒಂಚೂರು ಊಟ ಗೀಟ ಮಾಡ್ಕೊಂಡಾರು ಹೋಗ್ಬಿಟ್ಟಿದ್ರೆ ಒಂಚೂರು ಮನ್ಸು ಸಮಾಧಾನ ಆಗೋದು. ಪಾಪ ಊಟನ ಮಾಡ್ದಂಗೆ ಹೋದ್ರಲ್ಲ, ಊಟ ಇಲ್ಲವ?
ಅಯ್ಯೋ, ಸ್ಕೂಟ್ರಿಗೇನೋ ಅವ್ರೇಂತ ದುಡ್ಡು ಕೊಟ್ಟಿದ್ದು ತಗೊಳಕ್ಕೆ, ಅದಕ್ಕೆ ಇವರು ಸ್ಕೂಟ್ರು ಬೇಡ ಏನು ಬೇಡ ಅವ್ರದ್ದು ಅಂದ್ಕೊಂಡು ಬಂದರು, ಮುಟ್ನೆಲ್ಲ ಸ್ಕೂಟ್ರುನುವೆ.
ಓ ಸರಿ ಬಿಡು, ಹಂಗಂದ್ರೆ ಅದದ ತಗೊಂಡು ಹೋಗ್ಬೇಡಿ ಅಂದ್ರ?
ಇಲ್ಲ ಇಲ್ಲ, ಹಂಗೇನು ಅನ್ನಿಲ್ಲ, ಇವರೇ ಅವ್ರ ಸ್ಕೂಟ್ರು ಬೇಡ ಏನು ಬೇಡ ಅನ್ಕೊಂಡಾಗ ಬಂದರು.
ಜನ ಹುಸಿ ಹೇಳ್ಕೊಂಡ್ರವ ಇಲ್ಲಿ. ಮೊದಲೇ ಬಡಕ್ಳಿಗೆ ಒಳ್ಳೆ ಕಡೆಗೆ ಮದುವೆ ಮಾಡ್ಬಿಟ್ರು ಮಾಡ್ಬಿಟ್ರು ಅಂತ ಹೊಟ್ಟೆ ಉರಿ ಮಾಡಿದ್ರು. ಅಂಥದ್ರಲ್ಲಿ ಹಿಂಗೆ ಹಿಂಗೆಲ್ಲ ಆದಾಗ ಹೆಂಗೆ ಅನ್ಸದೆ ಹೇಳು? ನೀವು ನೋಡಿದ್ರೆ ಬಸ್ಸಲ್ಲಿ ಬತ್ತಾ ಕೂತಿದ್ರಿ, ವಾತಾರ ಹೋಗಿದ್ರಿ, ಸಂಜೆ ಹೊತ್ತು ಕಾರ್ ತಿರುಗಿ ಬಸ್ಸಲ್ಲಿ ಬತ್ತಾ ಕೂತಿದ್ರಿ. ಆ ಅಣ್ಣ ಬೇರೆ ಜಗ್ಲ ಮೇಲೆ ಕೂತಿದ್ದ, ನೋಡ್ಬಿಟ್ಟು ಉಸಿದ್ ಮಾಡ್ಕೊಂಡಿದ್ದೆ ನಾನು ಆಡ್ಕೊಂಡಿರ್ತಾನೆ ಬಡಿಯೋದ ಮೊದಲೇ ಆಡ್ಕೊಳ್ಳೋದು ಜಾಸ್ತಿ. ಆಡ್ಕೊಳ್ಳೋದು ಹದಿನಾರು ಜನ ಇದ್ದಾಗ ಎದೆ ಮೆಟ್ಟಂಗೆ ಇರ್ಬೇಕು ತಾನೆ.
ಅಪ್ಪ ಸುಮ್ ಕೂತ್ಕೋ, ಬೋಧನೆ ಮಾಡಬೇಡ ನೀನು, ಬೋಧನೆ ಮಾಡಬೇಡ, ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಕಾಂದದನಾಗ ಆಡ್ಬೇಡ ನೀನು.
ಕುತ್ಕಲೆ ಬಾಯಿ ಮುಟ್ಕೊಂಡು ನಾನೇನು ಮಾಡಕ್ಕೆ ಹೋಗಿದ್ದೆ? ನನ್ನ ಮಗಳನ್ನ ಹಬ್ಬಕ್ಕೆ ಕರ್ದಿದ್ದೆ ತಪ್ಪ.
ಹಬ್ಬ ಕರ್ದಿ ತಪ್ಪಲ್ಲ ಕಣಪ್ಪ, ಸಮಯ ಸಂದರ್ಭ ನೋಡ್ಕೊಂಡು ಕರಿಬೇಕಾಗಿತ್ತು ನೀನು. ಅವ್ರ ಮನೇನೆ ಕಷ್ಟ ಅಂದಾಗ ಅಂತ ತಾವು ಇದು ಮಾಡ್ದವ್ರು ಏನಂತಿತ್ತು, ಬರ್ದತ್ತಾನೆ ಏನಂತಿತ್ತವಳು ಹಬ್ಬಕ್ಕೆ. ಓ ಹೆಂಗೆ ಹೆಂಗೆ ಮಾತಾಡ್ತೀನಿ ನೀನು, ಬೋಸಿ ಅಲ್ಲ ಕಣ ಮಗ ಮತ್ತು ಕಾವ್ಯ. ನನ್ನ ಮಗಳು ಬಂದ್ರೆ ನಿಂಗೆ ಇಷ್ಟ ಇಲ್ಲ, ನೀನು ಎಷ್ಟೇ ಯಾರು ಮಲ್ತಾ ಇಲ್ವಾ, ಹಂಗೆ ಹಿಂಗೆ ಅನ್ಕೊಂಡು ಒಸಿಯಲ್ಲ. ನನ್ಗೆ ಗೊತ್ತಿತ್ತು ಹಿಂಗೆ ಆಗೇ ಆಯ್ತದೆ ಅಂದ್ಬಿಟ್ಟು ಅದಕ್ಕೆ ನಾನು ಸುಮ್ಮನೆ ಇದ್ದಿದ್ದು ಒಂದ್ಸಲ ಕರೆದ್ಬಿಟ್ಟು ಕರೀನಿಲ್ವಲ್ಲ ನನ್ನ ಮಗಳನ್ನ, ಕರೀನಿಲ್ವಲ್ಲ ನನ್ನ ಮಗಳನ್ನ ಅನ್ಕೊಂಡು ನನ್ನ ಕೂಟ ಏನು ಒಸಿಯಲ್ಲ ಹಾರಾಡ್ತಿದ್ದಿದ್ದು.
ಅಯ್ಯೋ ಅಯ್ಯೋ ಲೇ, ಈಗ ಏನು ಲಾಸ್ ಆಗಿದ್ದು? ಈಗ ಇದ್ದಿದ್ರೆ ಅವ್ರಿಗೆಲ್ಲ ಜೀತ ಮಾಡ್ಕೊಂಡು ಇರಬೇಕಾಗಿತ್ತು. ಬೇಡ ಬಿಡು, ಈಗ ಮನೆ ಮಾಡ್ಬಿಟ್ಟು ಅದು ವಾರ ಕರ್ಕೊ ಹೋಗ್ತೀನಿ ಅಂತದೆ. ಐವತ್ತು ಅರವತ್ತೈದು ಸಾವಿರ ಐವತ್ತು ಸಾವಿರ ರೂಪಾಯಿ ಗಂಟೆ ಸಂಬಳ ಬರ್ತದೆ, ಇಬ್ಬರಳು ಜೀವನ ಮಾಡೋಕ್ಕಾಗಿಲ್ವಾ? ಆರಾಮಾಗಿ ಸಿಟಿಲಿ ಇರ್ತಾಳೆ ಬಿಡು ನನ್ನ ಮಗಳು, ನೀನಾಗ ತಲೆ ಕೆಡ್ಸ್ಕೊಂಡು. ಒಳ್ಳೇದೇ ಆಯ್ತು ನಾನು ಮಾಡಿರೋದು, ಒಳ್ಳೆ ಕೆಲಸ ಬೇಕನ.
ಅದನ್ನೇ ಹೇಳ್ಕೊಡಪ್ಪ, ಅದನ್ನೇ ಹೇಳ್ಕೊಡು. ಅಲ್ಲ ಅದನ್ನೇ ಹೇಳ್ಕೊಡು, ಅದನ್ನೇ ಅಚ್ಚುಕಟ್ಟಾಗಿ ಗಂಡ ಮನೆ ಬಾಟ ಮಾಡುವಂತ ಎಲ್ಲನೂ ಹೇಳ್ಕೊಡ್ಬೇಡ, ಒಳ್ಳೇದು ಹೇಳ್ಕೊಡ್ಬೇಡ, ಯಾವ್ದನ್ನೇ ಎಲ್ಲನೂ ಬರೀ ಇಂತಿಂತಿತ್ತವನೇ ಹೇಳ್ಕೊಡು.
ಹ್ಞೂ, ಹೇಳ್ಕೊಡಕ್ಕೆ ಬಂದ್ಬಿಟ್ಟಿದೆ ಹೇಳ್ಕೊಡಕ್ಕೆ ಅವರು. ಹಂಗಾರೆ ನನ್ನ ಮಗಳು ನನ್ನ ಮನೆಗೆ ಬರಂಗಿಲ್ಲ ಬಿಡು. ಬಿಸಾಕೂರ ಆಯ್ತು ಹಾಕು, ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿರೋಕೆ ಮಾತಾಡ್ತಾನೆ. ಫೋನ್ ಮಾಡಿ ಹೇಳ್ತೀನಿ, ಕೊಟ್ಬಿಡ್ಲಾ ಅವ್ರು ದುಡ್ಡು ತಗೊಂಡೋಗಿ ಬಿಸಾಕ್ತೀನಿ ಮಕ್ಕದ ಮೇಕೆ ಅಂತ. ಕೇಳಕ್ಕದ್ದವರು ಇನ್ನು ಇನ್ನು ಉಸಿರೇ ತಕ್ಕದ ಹೇಳು.
ಅಯ್ಯೋ ಕಣಕಂತ ಹೋಗಪ್ಪ. ಆಯ್ತು, ಅಷ್ಟು ಚೆನ್ನಾಗಿದ್ಲ ಪದ್ಮನ್ಗೇನು ಬತ್ತು ಕೇಳು. ಕರ್ಮ ಏನತ್ತಾಗೆ ಆಚೆ ಮುಂಚೆಗೆ ಚೆನ್ನಾಗಿದ್ಲಿ, ಮದುವೆ ಮಾಡ್ಕೊಂಡ ಮೇಲೆ ಹಿಂಗೆ ಅರ್ಥ ಕುಂತೋಳಲ್ಲ.
ಓ ಆಗ ಗೊತ್ತಾಯ್ತಿತ್ತು ಅವ್ರ ಬಣ್ಣಗಳು, ನಾಟಕ ಆಡ್ತಿದ್ರು. ಈಗ ಗೊತ್ತಾಯ್ತಿರೋದು ಅವ್ರ ಬಣ್ಣಗಳು. ನಾನು ಹೇಳ್ದೆ ಅವತ್ತೇ ಬೇಡ ಕಣ ಮುಂಡೆ, ನನ್ನ ಮಗಳನ್ನ ಸಿಗಿಸ್ಬೇಡ, ಗಂಡು ಚೆನ್ನಾಗಿಲ್ಲ ಅಂತ.
ಈಗ ಗಂಡಂದು ಏನು ಪ್ರಾಬ್ಲಮ್ ಆಗಿದ್ದದು? ಯಾಕಂದ್ರೆ ನಿನ್ ಗಂಡ ಚೆನ್ನಾಗಿ ನೋಡ್ಕೊಳಕಿಲ್ವ ನೀನು, ಹಿಂಗೆ ಮಾತಾಡ್ತಾರಲ್ಲ ಇವರು. ಅಪ್ಪ ಸುಮ್ಮನೆ ಕೂತ್ಕೊ ನೀನು, ಯಾವ ಚೆನ್ನಾಗಿ ನೋಡ್ಕೊತಾರೆ ಕಣಮ್ಮ ಪಾಪ. ಇವತ್ತು ಗಂಡ ಒಳ್ಳೆನಾಗಿರತ್ತಾನೆ ಅವಳಿಗೆ ನಿಮ್ದಾಗಿ ಕರ್ಕೊ ಬಂದಾರ ಬಿಟ್ಟೋಯ್ತು, ಅಲ್ಲೇ ಅರ್ಥ ಮಾಡ್ಕೊಳಕ್ಕೆ ನೀವು.
ಅದೊಂದು ಕೈಯಲ್ಲಿ ಕಚ್ಕೊಂಡು ಸುಮ್ಮನಿರೋದು ನಾನು, ಇಲ್ಲಾಂದ್ರೆ ಗೊತ್ತಾಗೋದು ಇನ್ನೂ ತೋರ್ಸೋ ನಾನು ಏನು ಅಂತವ.
ನೀನು ಈಗ ತೋರ್ಸಿರೋ ಸಾಕು, ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕಪ್ಪ ನೀನು. ನೀನು ಮಾಡೋ ತಲಾಟೆಗಳನ್ನ ನೋಡಿ ನೋಡಿ ಸಾಕಾಗದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.